ಇವತ್ತು ಚಿಂಚೋಳಿ ತಾಲೂಕಿನ ಸುಲೇಪೇಟ ಗ್ರಾಮದಲ್ಲಿ dr soil ಜೈವಿಕ ಗೊಬ್ಬರ ವತಿಯಿಂದ ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ಚಿಂಚೋಳಿ
ಚಿಂಚೋಳಿ ತಾಲೂಕು.
ತಾಲೂಕಿನ ರಾಣಾಪುರ ಗ್ರಾಮದ ರೈತರಾದಂಥ ಲಕ್ಷ್ಮೀಕಾಂತ್ ಅವ್ರ ನಮ್ಮ ಜೊತೆಲಿದ್ದಾರೆ. ಅವರು ಹೋದ ವರ್ಷ ಹೆಸರು, ತೊಗರಿ, ಉದ್ದು ಎಲ್ಲ ಬೆಳೆದಿದ್ದಾರೆ. ಯಾವ ಪದ್ಧತಿಯಲ್ಲಿ ಮಾಡಿದ್ದಾರೆ ಮತ್ತು ಹೇಗೆ ಬೆಳೆದಿದ್ದಾರೆ ಅಂತ ಅವರಿಂದ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನೀವು ಲಾಸ್ಟ್ ಟೈಮ್ ಇದು ನೀವು ಬೆಳೆ ಬೆಳೆದಿದ್ದೀರಿ, ಯಾವ ಪದ್ಧತಿಯಲ್ಲಿ ಬೆಳೆದಿದ್ದೀರಾ ಸರ್?
ಹಾಂ ಸರ್. ಸರ್, ಅದು ನಾವು ಫಸ್ಟ್ ಟೈಮ್ ಅದು ಏನು ಮಾಡ್ತಾರೆ ಅಂದ್ರೆ ತೊಗರಿ ಏನು ಮಾಡಿದಾಗ ನಾವು ಸೋಯಾಬೀನ್ ಅಂತ ಇದೆಯಲ್ಲ ಅದು ಒಂದು ನಮ್ದು ಒಂದು 15 ಕೆಜಿ ತೊಗರಿ ಒಂದು 15 ಕೆಜಿ ತೂಕ ಮಾಡಿ 1 ಲೀಟ್ರ್ ಬೀಜ ಉಪಚಾರ ಮಾಡಿದ್ದೇವೆ ನಾವು.
ಅಂದಾಜು 1 ಲೀಟರ್ ಬೀಜೋಪಚಾರಕ 15 ಕೆಜಿ ತೊಗರಿ ಬೀಜೋಪಚಾರ ಮಾಡ್ಕೊಂಡಿರಿ.
ಹಾಂ, ಮಾಡಿದ್ದೇವೆ.
ಹ್ಮ್
ಅದು ಒಂದು ಅರ್ಧ 10 ನಿಮಿಷ 20 ನಿಮಿಷ ಕಲಸೀವಿ ರೀ.
ಹ್ಮ್
ಕಲಸಿ ಒಂದು ಗಂಟೆ 1.5 ಗಂಟೆ ಅವು ಸ್ವಲ್ಪ ನೆನೆ ಇಟ್ಟು ಆಮೇಲೆ ನಾವು ತಾಡ್ಪತ್ರಿ ಮೇಲೆ ನಾವು ಒಣ.
ಹಾಂ, ಒಣೆ ಹಾಕಿರಿ, ಬೆಳೆಗೆ ಬಿತ್ತಿರಿ.
ಹಾಂ.
ಸರ್, ಬೆಳೆಯಲ್ಲಿ ಏನಾಯ್ತು ಸರ್?
ಬೆಳೆಯಲ್ಲಿ ಏನಾಗ್ತದೆ ಸರ್, ಸೂಕ್ಷ್ಮ ಬೆಳೆ ಅದು ಗೊಬ್ಬರ ಹಾಕೋದಕ್ಕಿಂತ ಇದು ಭಾಳ ಸರ್ ಅದು.
ಅಂದ್ರೆ ರಾಸಾಯನಿಕ ಗೊಬ್ಬರಕ್ಕ ಆಮೇಲೆ ಇದು ಸಾವಯವ ಜೈವಿಕ ಗೊಬ್ಬರ dr soil ವ್ಯತ್ಯಾಸ ಅದ, ವ್ಯತ್ಯಾಸ ಅದ ರೀ.
ಹಾಂ, ವ್ಯತ್ಯಾಸ ಸರ್. ಹಾಂ, ಬೆಳೆ ಚಲೋ ಆಗ್ತದೆ ಸರ್.
ಬೆಳೆ ಚಂದ ಬಂದದ ರೀ. ಭೂಮಿಯಲ್ಲಿ ಇಳುವರಿ ಎಷ್ಟು ಬಂತ್ರಿ ಇಳುವರಿ?
ಇಳುವರಿನೂ ಹೆಚ್ಚು ಕೊಟ್ಟೆ ಸರ್ ಅದು. ಅದು ಇಳುವರಿ ಅಂದ್ರೂ ಭೂಮಿ ಎಸೆ ಮೇಲೆ ಸರ್. ಅದು ನಮ್ಮ ಭೂಮಿ ಭಾಳ ಇದು ಅದಲ್ಲ.
ಅಂದಾಜ ಈಗ ನೀವು ರಾಸಾಯನಿಕ ಗೊಬ್ಬರದಲ್ಲಿ ಎಷ್ಟು ತೆಗಿತಿದ್ರಿ, ಇದ್ರಲ್ಲಿ ಎಷ್ಟು ಬಂತು?
ಇದ್ರಲ್ಲಿ ಸ್ವಲ್ಪ ಏನಿಲ್ಲ ಅಂದ್ರೂ ಒಂದು ಎಕರ್ಗೆ ಒಂದು 2 ಕ್ವಿಂಟಲ್ 3 ಕ್ವಿಂಟಲ್
ಅಂದ್ರೆ ಎಕರೆಗೆ 2-3 ಕ್ವಿಂಟಲ್ ಹೆಚ್ಚಿಗೆ ಬಂದದ.
ಹೆಚ್ಚಿಗೆ ಬಂದಿದೆ.
ಅದರ ಲಾಸ್ ಏನಾಗಿಲ್ಲ ನೀವು.
ಲಾಸ್ ಏನಾಗ್ತದೆ ಸರ್ ಅದು.
ಆದ್ರೆ ಭೂಮಿಯಲ್ಲಿ ವ್ಯತ್ಯಾಸ ಏನಾಯ್ತು?
ಭೂಮಿ ಸರ್ ಮೃದು ಆಗಿರುತ್ತೆ ಸರ್. ಭೂಮಿಯನ್ನು ಏನಂತಾರಲ್ಲ ಅದು ರಾಯಿ ಗಿಮಿ ಅಂತಾರಲ್ಲ, ನಾನು ಟೆಸ್ಟ್ ಮಾಡಿ ನೋಡ್ಬೇಕು ಎರೆಹುಳಗ ಸಿಕ್ಕಾವು ಸಿಕ್ಕಾವು.
ಹಾ, ಎರೆಹುಳ ಎರೆಹುಳ ಸಿಕ್ತ ನೀವು. ಅಂದ್ರೆ ಬೆಳೆದಲ್ಲಿ ಏನು ವ್ಯತ್ಯಾಸ ಸರ್?
ಬೆಳೆದಲ್ಲಿ ಏನು ವ್ಯತ್ಯಾಸ ಇರುತ್ತೆ ಸರ್, ಸೂಕ್ಷ್ಮ ಬೆಳೆ ಸರಿಯಾಗಿ ಬರ್ತದೆ ಸರ್.
ದಾಣಿಯಲ್ಲಿ ಕಾಳು ದಮ್ ಬೋರ್ ಬರ್ತದೆ.
ದಾಣಿಯಲ್ಲಿ ಬೋರ್ಡ್ ಇರ್ತದೆ ಸರ್. ಕಾಳು ಕಾಳು
ಅಂದ್ರೆ ಈಗ ರೈತರಿಗೆ ಏನ್ ಹೇಳಿ ಇಷ್ಟಪಡ್ತೀರಿ? ಯಾಕಂದ್ರೆ ಇದು ಬರೀ ಎಣ್ಣೆ ಹಚ್ಚಿದ್ರ ಬೀಜ ಅಂದ್ರೆ ಇಳುವರಿ ಬರಲ್ಲ, ಬೀಜಕ್ಕೆ ಬಿತ್ತಿದ್ರು.
ಹ್ಞೂ ಸರ್, ಇನ್ನ ರೈತರಿಗೆ ಮಾಹಿತಿ ಇಲ್ಲ ಸರ್ ಜಾಸ್ತಿ ಜನಕ್ಕೆ.
ಹಾ
ಅವ್ರು ಏನದ ಎಣ್ಣಿಕೆ ಏನು DAP ಏನು ಹಾಕೊಂಡು ಬಂದಿರ್ತಾರಲ್ಲ, ಅದೇ ಮೇಂಟೈನ್ ಮಾಡ್ಲತ್ತಾರ.
ಅವ್ರಿಗೆ ಅದೇ ತಲೆಗದ, ನಾವು DAP ಹಚ್ಚಿದ್ರೆ ಬೆಳಿತೀವಿ, ಎಣ್ಣೆದಲ್ಲಿ ಬೆಳಿಲಕ್ ಆಗಲ್ಲ.
ಅದೇ ತಲೆಗದ ರೀ. ಹಾಂ, ಬೆಳಿತೀವಿ ಅಂತ ಎಣ್ಣೆದಾಗ ಬೆಳೆಯಲ್ಲ ಅವ್ರಿಗಿನ್ನ ಮಾಹಿತಿ ಇಲ್ಲ ಸರ್. ಇದು ಮಾಹಿತಿ ಬಂದು ಕೇಳಿ ಒಂದ್ಸಲ ಮಾಡಿದ್ರಂದ್ರೆ ಅವರು DAP ಬಿಟ್ಟು ಮತ್ತೆ ಇದು ಎಣ್ಣೆ ಯೂಸ್ ಮಾಡ್ತಾರೆ.
ಆದ್ರೆ ಈಗ ನಮ್ಮಂತ ಯುವಕರು ಮುಂದ್ ಬಂದ್ರೆ ನಾವು ಇದು ಬದಲಾವಣೆ ಮಾಡ್ಬೋದ್ರಿ.
ಹಾಂ, ಬದಲು ಮಾಡ್ಬೋದು ಸರ್.
ಯಾಕಂದ್ರೆ ಈಗ ಹಳಿ ಜನರಿಗೆ ತಲೆಗೆ ಏನದಪ್ಪ ಅಂದ್ರೆ ನಾವು DAP ಹಚ್ಚಿದ್ರೆ ನಾವು ಬೆಳಿಬೋದು, ಇದ್ರ ಬೆಳಿಕ್ ಆಗಲ್ಲ ಅಂತ ಅದೊಂದು ತಲೆಯಲ್ಲಿ ಅದ್ರ ಅದು.
ಹಾಂ, ಆಗಲ್ಲ ಅಂತ ಒಂದು ತಲೆ ರೈತರ ತಲೆಯಲ್ಲಿ ಅದ.
ಅದು ಏನದ ನಾವು ಮಾಡಿ ತೋರಿಸ್ಬೇಕಾಗ್ತದ್ರಿ.
ಹಾಂ, ಮಾಡ್ಬೋದು ಸರ್.
ನಾವು ಮಾಡಿ ತೋರಿಸಿದ್ರೆ ಅವ್ರಿಗೆ ಏನದ ಅನುಭವ ಆಗ್ತದ್ರಿ.
ಹಾಂ ಸರ್, ಹೌದು.
ಅಂದ್ರೆ ಅಲ್ಲಿ ತನಕ ಅನುಭವ ಆಗಲ್ಲ. ನಮ್ಮ ಭೂಮಿನೂ ಮುಂದಿನ ಪೀಳಿಗೆಗೆ ಉಳಿಸ್ಬೋದ್ರಿ.
ಈಗ ನಮ್ಮಲ್ಲಿ ಏನಿಲ್ಲ ಅಂದ್ರೆ ಮತ್ತೆ ನಮ್ಮ ರಾಣಾಪುರದಾಗ 40% ನಾವು ಹೇಳೋ ಪ್ರಕಾರ ನಾವು ಊರಾಗ ಈಗ ಮಾಡ್ರಿ, ಈಗ ಕರ್ಕೊಂಬಂದೀವಲ್ಲ, ಈ ಪ್ರಕಾಶ್ ಮೋರಿ ಕರ್ಕೊಂಬಂದೀವಲ್ಲ, ಈಗ ಹೋದ ಸರ್ನು ಗೊಬ್ಬರ ಯೂಸ್ ಮಾಡ್ರು.
ಹೌದು. ಹ್ಮ್
ಇದು ಯಾಕೆ ಯೂಸ್ ಮಾಡ್ತೀವಿ, ಸುಮ್ಮನೆ ಅಮೌಂಟ್ ಹೆಚ್ಚಿಗೆ ಆಗ್ತದ ಮತ್ತು ಇದು ಚೀಪ್ ಆ್ಯಂಡ್ ಬೆಸ್ಟಾಗ ಆಗ್ತದೆ ಅಂತ ಹೇಳಿ ನಾನು ಕರ್ಕೊಂಬಂದಿನಿ ಅವ್ರನ್ನ.
ಹೌದು.
ಇದ್ರು ಮಾಡಿ ನೋಡ್ತಾರೆ ಅವ್ರು, ಮಾಡಿ ನೋಡಿ ಮತ್ತೆ ನಂಗೆ
ಸರ್, ನಿಮ್ಮ ಹೆಸರು ಏನದ ಹೇಳಿ? ಪ್ರಕಾಶ್ ರಾಣಾಪುರ್. ನೀವು ಲಕ್ಷ್ಮೀಕಾಂತರ ಕಡೆ ಬಂದಿದ್ದೀರಿ, ಅವ್ರು ಹೇಳಿದ್ದಕ್ಕೆ ನೀವು ಬಂದಿದ್ದೀರಿ.
ಹೌದು ಸರ್. ಹ್ಞೂ,
ಅಂದ್ರೆ ಈ ವರ್ಷ ಮಾಡಿ ನೋಡ್ಬೇಕಲ್ಲ.
ಹಾಂ, ಮಾಡಿ ನೋಡಿ.
ಖಂಡಿತ ಸರ್ ಮಾಡಿ. ಈ ರಿಸಲ್ಟ್ ಪಾಸಿಟಿವ್ ರಿಸಲ್ಟ್ ಅದ. ಏನು ಬೆಳೆ ಸರಿಯಾಗಿ ಬರ್ತದ, ಭೂಮಿ ಫಲವತ್ತತೆ ಆಗ್ತದ, ದಾಳಿ ಏನಿರ್ತದ ದಪ್ಪ ಇರ್ತದ ಏನ್ರಿ, ಎಲ್ಲ ರೀತಿಯಿಂದ ಸರಿಯಾಗದ್ರಿ. ಆಮೇಲೆ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಅದಕ್ಕಿಂತ ಒಂದ್ಸಲ ಹೆಚ್ಚಿಗೆ ಬರ್ತದೆ, ಕಡಿಮೆ ಏನು ಬರಲ್ಲ. ಅಂದ್ರೆ ನಿಮಗೆ ಅದ್ರ ಬಗ್ಗೆ ತೃಪ್ತಿ ಅದ ರೀ?
ತೃಪ್ತಿ ಅದ ಸರ್, ಸರಿಯಾಗದ. ಹಾಗಂತ ಮತ್ತೆ ಸೆಕೆಂಡ್ ಸಲ ಬಂದೀವಿ, ಇಲ್ಲಾಂದ್ರೆ ನಾವೇ ಬರ್ಲಿಕ್ಕೆ ಎರಡನೇ ಸಲ ಬರೋದು ನಾವು.
ಇದು ಎರಡನೇ ಸಲ ಮಾಡೋದು ನೀವು. ಅಂದ್ರೆ ಬೇರೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಬೇರೆ ರೀತಿ ಅಂದ್ರೆ ಹೇಳ್ತೀವಿ ಸರ್, ನಮ್ಮ ಆದಷ್ಟು ಮಟ್ಟಿಗೆ ನಮ್ಮ ಕೇಳಂಥ ವ್ಯಕ್ತಿಗಳಿಗೆ ರಾಣಾಪುರದಾಗ ನೋಡ್ರಪ್ಪ, ಅದು ಯಾಕೆ ಗೊಬ್ಬರ ಇದು ಏನು ಮಾಡಿದ್ರು ಸುಮ್ಮನೆ ಮತ್ತೆ ಅದಕ್ಕೆ ಕೂಲಿ ಹಚ್ಬೇಕು, ಬುಕ್ ಹಚ್ಬೇಕು, ಮತ್ತು ಅದು ಡಬಲ್ ಕೆಲಸ ಆಗ್ತದ.
ಹ್ಮ್ ಹ್ಮ್
ಈಗ ನೀವು ಮನ್ಯಾಗ ಮತ್ತೆ ಬೀಜ ಹಚ್ಚಿ ಮಾಡಿದ್ರೆ ನಿಮಗೆ ಕೂಲಿ ತಪ್ಪದ, ಟ್ರೀಟ್ಮೆಂಟ್ ಎಷ್ಟದ?
ಸರ್ ಇನ್ನೊಂದು ಸರ್, ಇದು ಈಗ DAP 1500 ರೂಪಾಯಿಗೆ 1500 ರೂಪಾಯಿ ಒಂದು ಬ್ಯಾಗ್ ಅದ.
600 ರೂಪಾಯಿ ಒಂದು ಬೇಕಾದ ಸರ್.
ಅದು ಇದು ಮೂರು ಬರ್ತಾವ, ಅದು ಒಂದು ಬ್ಯಾಗ್.
ಹ್ಞೂ, ಒಂದು ಬರ್ತದೆ ಸರ್.
ಇದು ನೀವು 4-5 ಎಕರೆಕ್ಕೆ 6 ಎಕರೆಗೆ ಮಾಡ್ಬೋದು, ಅದು 1 ಎಕರೆಗೆ ಮಾಡ್ಬೋದು.
ಹಾಂ, ಅದು 1 ಎಕರೆ ಮಾಡ್ಬೋದು ಸರ್, ಅರ್ಧ ಎಕರೆ ಮಾಡ್ಬೋದು.
ಹಾ
ಜನರ ಮೇಲೆ ಡಿಪೆಂಡ್. ಏನೋ ಬೇಕಾದಾಗ ಅದಕ್ಕೆ ಮನೆಯಲ್ಲಿ ಇದ್ರಂದ್ರೆ ಸ್ವಲ್ಪ ಸರಿಯಾಗಿ ಹಾಕೊಂಡು ಹೋಗ್ತಾರೆ.
ಹಾ
ಈಗ ಯಾರ್ಯಾರು ಕೂಲಿ ತೊಗೊಂಡೇವು ಅಂದ್ರೆ ಬರ್ತಾರೆ, ಅವ್ರಿಗೆ ಅರ್ಧ ಅರ್ಧ ಎಕರೆನೂ ಆಗಲ್ಲ ಅದು.
ಹಾ ಅದು 1 ಎಕರೆದಲ್ಲಿ ಇದು ಒಂದು ಬ್ಯಾಗಲ್ಲಿ ಇದು 3 ಲೀಟರ್ ಬರ್ತದ, ಅದು ಬರಲ್ಲ.
3 ಲೀಟರ್ ಬರ್ತದೆ.
ಇಷ್ಟು ವ್ಯತ್ಯಾಸ ಅದ ರೀ. ಆದ್ರೆ ಜನರಿಗೆ ಗೊತ್ತಿಲ್ಲ, ಇನ್ನ ಬೆಳೆಲೆ ಅಂತಾರ.
ಜನರಿಗೆ ಗೊತ್ತಿಲ್ಲ ಹೇಳಿ ಸರ್. ನಮ್ಮ ರಾಣಾಪುರ ಅಂತೂ ಆದಷ್ಟು ಮಟ್ಟಿಗೆ ಒಂದು ಹೇಳಿ ಮತ್ತು ಎರಡು ಮೂವರು ನಾಲ್ಕು ಮಂದಿ ಹೇಳ್ಯಾರ ಎಣ್ಣೆದು ಒಂದು ಚಲೋ ಪಾಯಿಂಟ್ ಬಂದದ ಅಂತ. ನೋಡೋಣ ಸರ್, ಬಂದ್ರ ಅಂದ್ರೆ ಫೋನ್ ತೊಗೊಂಡು.
ಆಯ್ತು ಸರ್, ಖಂಡಿತ ಅವ್ರಿಗೆ ಕಳಿಸಿ ನಾ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತ. ನೋಡಿದಿರಲ್ಲ ರೈತ ಬಾಂಧವರಲ್ಲೇ, ಇದು ನಮ್ಮ ಲಕ್ಷ್ಮೀಕಾಂತ್ ರಾಣಾಪುರ ಅವರ ಒಂದು ಅಭಿಪ್ರಾಯ ಇತ್ತು. ಅವ್ರು ಹೇಗೆ ಬೆಳೆದಾರ ಏನಿಲ್ಲ ಮತ್ತು ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ನಾವು ತಮ್ಮಲ್ಲಿ ನಾವು ಒಂದು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಭೂಮಿ ಉಳಿಟ್ಕೋಬೇಕಾದ್ರೆ ನಾವು ಸಾವಯವ ಕೃಷಿ ಪದ್ಧತಿಯಲ್ಲಿ ನಾವು ಮುಖ ಮಾಡ್ಬೇಕಂತ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.